ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರಾಧಾಮಣಿ ಎಂಬತಕ್ಕಂಥ ಒಂದು ಕಾಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ಮನೆಗೆ ಮಾಟ ಹೀಗೆ ಮಾಡಿಬಿಟ್ಟಿದ್ದಾರೆ ಮಾ, ವಶೀಕರಣ ಮಾಡ್ಕೊಬಿಟ್ಟಿದ್ದಾರೆ. ನನಗೂ ತಾಯ್ತ ಥರ ರಕ್ಷಣೆ ಮಾಡ್ಕೋಬೇಕು, ಮಕ್ಕಳಿಗೂ ಮಾಡಬೇಕು, ಗಂಡನಿಗೂ ಕೂಡ ಮಾಡ್ಕೊಡ್ಬಹುದಾ? ತಾಯ್ತದಲ್ಲಿ ಮಾಡ್ಕೊಳ್ಳೋದು, ತಾಯ್ತಗಳನ್ನು ಮಾಡ್ಕೊಳ್ಳೋದು ಹೇಗೆ, ಅದನ್ನು ತಿಳಿಸ್ಕೊಡಿ ಅಂತ ಬರೆದಿದ್ದಾರೆ. ಇಲ್ಲಿ ಸ್ವಲ್ಪ ತಪ್ಪಾಗಿದೆ. ಕೆಟ್ಟವರು ವಶೀಕರಣವನ್ನ ಏನ್ ಮಾಡ್ಕೊಂಡಿರ್ತಾರೆ, ಕೆಟ್ಟವರ ವಶೀಕರಣದಿಂದ ಮಾಟ ಮಂತ್ರದಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಮಂತ್ರ ಯಂತ್ರ ಹೇಗೆ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಈ ವಿಡಿಯೋದ ವಿಚಾರವನ್ನ ತಗೊಳ್ಳೋಣ. ಏನಂತ ಅಂದ್ರೆ, ಮಕ್ಕಳಿಗೆ, ಗಂಡನಿಗೆ, ಕುಟುಂಬದವರಿಗೆ, ಅವರಿಗೆ ಇವರಿಗೆ ಎಲ್ಲ ಕೆಟ್ಟವರು ವಶೀಕರಣ ಮಾಟ ಮಂತ್ರ ಇತ್ಯಾದಿ ಮಾಡಿಬಿಟ್ಟಿದ್ದಾರೆ. ಅದರ ರಕ್ಷಣೆಗೋಸ್ಕರ ನಮ್ಮಲ್ಲಿ ನಾವು ಹೇಗೆ ಯಂತ್ರಗಳನ್ನ ಮಾಡ್ಕೊಳ್ಳೋದು ಮತ್ತು ಮಂತ್ರಗಳನ್ನ ಹೇಗೆ ಹೇಳಿ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದು, ಅದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಗಮನಿಸಿ, ಯಂತ್ರದ ರಚನೆಗೆ ಸಂಬಂಧಪಟ್ಟಂತೆ ಮತ್ತು ಮಂತ್ರದ ಈ ಒಂದು ಉಚ್ಚಾರಣೆಗೆ ಸಂಬಂಧಪಟ್ಟಂತೆ ಅದರದೇ ಆದಂಥ ವಿಧಾನಗಳು ಇದೆ. ಯಾಕೆ ಅಂತ ಕೇಳಿ, ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮ ಜೀವಕ್ಕೆ ಎಷ್ಟು ಪದಗಳ ಜ್ಞಾನವಿದೆ? ನನ್ನ ಪ್ರಶ್ನೆ ಇಲ್ಲಿ, ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಅದು ನೀವೇ ಆಗಿದ್ದೀರಾ? ನಿಮಗೆ ಹೊರತಾಗಿ ಬೇರೆ ಯಾರು ಇಲ್ಲ. ನಿಮ್ಮಲ್ಲಿ ನೀವೇ ಇರುವಾಗ ನಿಮ್ಮನ್ನ ಮಳೆಗಾಲದಲ್ಲಿ ಏನೇನು ಘಟನೆಗಳು ನಡೆಯುತ್ತವೆ ಹೇಳಿ ಎಂದ್ರೆ, ಮಳೆಗಾಲಕ್ಕೆ ಸಂಬಂಧಪಟ್ಟಂತೆ ಒಂದು ಸಾವಿರಾರು ವಾಕ್ಯಗಳು ನಿಮಗೆ ಬರ್ತಾ. ಬೇಸಿಗೆಗಾಲದಲ್ಲಿ ಆಕಾಶ ಹೇಗಿರುತ್ತೆ ಅದನ್ನ ಹೇಳಿ ಅಂದ್ರೆ ಅದಕ್ಕೂ ಕೂಡ ಒಂದು ಸಾವಿರಾರು ಪದಗಳು. ಅವ್ರ ಪಕ್ಕದ ಮನೆಯಲ್ಲಿ ಮದುವೆ ಮಾಡಿದ್ರು, ಅವ್ರ ಮನೆಯಲ್ಲಿ ಹೇಗೆ ಘಟನೆ ನಡೀತು ಹೇಳಿ ಅಂತ ಅಂದ್ರೆ ಅದು ಕೂಡ ನೀವು ಒಂದು ಸಾವಿರಾರು ಪದದಲ್ಲಿ ಹೇಳ್ತೀರಿ. ಹೀಗೆ ಯಾವ್ಯಾವ್ದು ವಿಷಯಗಳನ್ನ ನಿಮ್ಗೆ ತೆಗೆದುಕೊಂಡ್ರು ಕೂಡ ನಿಮ್ಗೆ ಹೇಳಿ ಅಂದ್ರೂ ಅದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನ ನೀವು ಹೇಳ್ತೀರಿ. ಅಂದ್ರೆ ನೀವೊಂದು ಜ್ಞಾನದ ಕಣಜ. ನಿಮ್ಮಲ್ಲಿ ನಿಮ್ಮ ಬಗ್ಗೆನೇ ಅಗಣಿತವಾಗಿರ್ತಕ್ಕಂತಹ ಪದಗಳು, ಲೆಕ್ಕವಿಲ್ಲದಷ್ಟು ವಿಷಯಗಳು ಇರ್ತಕ್ಕಂಥದ್ದು ನಿಮಗೆ ಲೆಕ್ಕ ಇಲ್ಲ, ಹೌದಲ್ವೇ? ಇಡೀ ಜಗತ್ತಿನಲ್ಲಿ ಎಷ್ಟೆಷ್ಟು ಜನ ನಾವಿದ್ದೇವೆ, ಯಾರಲ್ಲಿ ಎಷ್ಟು ಪದಗಳಿವೆ, ಎಷ್ಟು ವಾಕ್ಯಗಳಿವೆ, ಎಷ್ಟು ವಿಚಾರಗಳಿವೆ, ಅದನ್ನ ನೀವೇ ಹೇಳಿ ಅಂದ್ರೆ ಹೇಳೋದಿಲ್ಲ. ಆದರೆ ದೇವರಲ್ಲಿದ್ದಾನೆ, ದೇವರು ಅವನು ಕಲ್ಲು, ಕಲ್ಲಿನಲ್ಲಿ ದೇವರುಂಟ, ಕಲ್ಲಿಗೆ ಹಾವು, ಕಲ್ಲಿನ ಹಾವಿನ ಕಲ್ಲಿಗೆ ಹಾಲೆರೆಯುವುದಕ್ಕಿಂತ ಯಾರಿಗಾದ್ರೂ ದಾನ ಮಾಡ್ಬೋದಿತ್ತು ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಅಂಥ ಬುದ್ಧಿಜೀವಿಗಳನ್ನೇ ಕೇಳಿ, ಚಿಕ್ಕದ್ರಿಂದ ಎಷ್ಟು ಪದಗಳನ್ನು ನೀವು ಬಳಸ್ಕೊಂಡು ಬಂದಿದ್ದೀರಾ, ಈಗ ನಿಮ್ಮ ಜೀವದೊಳಗಡೆ ಎಷ್ಟು ಪದಗಳು ಅಡಕವಾಗಿದ್ದಾವೆ, ಮುಂದಕ್ಕೆ ಎಷ್ಟು ಪದಗಳನ್ನು ಸಂಪಾದನೆ ಮಾಡ್ತೀರಾ ಅಂತ ಅದರ ಲೆಕ್ಕ 100% ಹೇಳಲಿಕ್ಕೆ ಬರೋದಿಲ್ಲ. ಏಕೆಂದರೆ ಜೀವ ಈ ಜನ್ಮದಲ್ಲಿ ಮಾತ್ರ ಕಲ್ತಿರೋದಲ್ಲ, ಪೂರ್ವ ಜನ್ಮದಲ್ಲಿ ಎಲ್ಲೆಲ್ಲೋ ಪ್ರಯಾಣವನ್ನು ಮಾಡ್ಕೊಂಡು ಬಂದಿದೆ. ಅದರ ಅನುಭವ ವೇದ್ಯದ ಭಂಡಾರವನ್ನ ಆಕಾಶ ತತ್ವದಲ್ಲಿ ಇಟ್ಕೊಂಡಿದೆ, ಹೌದಲ್ವೇ? ಹಾಗಿದ್ದಾಗ ಒಬ್ಬ ಮನುಷ್ಯನಿಗೆ, ಸ್ತ್ರೀ ಆಗಿರಲಿ, ಪುರುಷರಾಗಿರ್ಲಿ, ಚಿಕ್ಕವರಾಗಿರ್ಲಿ, ದೊಡ್ಡವರಾಗಿರ್ಲಿ, ಅವ್ರ ಬಗ್ಗೆನೆ ಅವರಿಗೆ ಗೊತ್ತಿಲ್ಲ, ಸರಿಯಾದ ಲೆಕ್ಕ ಇಲ್ಲ. ಹಾಗಾಗಿ ದೇವರ ವಿಚಾರಗಳನ್ನು ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಹೀಗಿದ್ದಾಗ ಇಲ್ಲಿ ವಿಷಯಕ್ಕೆ ಬಂದ್ಬಿಡೋಣ. ಈಗ ಮಂತ್ರಗಳ ವಿಚಾರಕ್ಕೆ ಬಂದರೆ, ಮಂತ್ರಗಳನ್ನ ಈಗ ಇನ್ನೊಂದು ಸ್ವಲ್ಪ ವಿಷಯಗಳೆಲ್ಲ ಸ್ವಲ್ಪ ಮುಂದುವರೆದು ತಗೊಂಡು ಹೋಗ್ತೀನಿ, ಮಂತ್ರಕ್ಕೆ ರಿಲೇಟೆಡ್ ಇದೆ. ಯಾವುದೇ ಒಬ್ಬ ಮನುಷ್ಯರನ್ನ ನೀವು ಮಾತನಾಡಿಸಿದ ಸಂದರ್ಭದಲ್ಲಿ ಊಟ ಮಾಡಲಿಕ್ಕೆ ನೀವು ಒಂದು ವಿಧಾನವನ್ನ ನೀವು ತಗೊಂಡ್ರೆ, ನನಗೆ ಈಗ ಹಸಿವಾಗಿದೆ, ನಾನು ಊಟ ಮಾಡಬೇಕು ಎಂಬತಕ್ಕಂಥ ಪದ ಬರುತ್ತೆ ಅಲ್ವೇ? ಆ ಮನುಷ್ಯನಿಗೆ ಅದಲ್ಲದೆ ಇನ್ನೂ ಕೂಡ ಸಾವಿರಾರು ಪದ ಬರ್ತವೆ, ಲಕ್ಷ ಪದಗಳು ಬರ್ತವೆ. ಆದ್ರೆ ಊಟ ಮಾಡ್ತಕ್ಕಂಥ ಸಂದರ್ಭಕ್ಕೆ ನನಗೆ ಹಸಿವಾಗಿದೆ, ನಾನು ಊಟ ಮಾಡಬೇಕು, ಇದನ್ನೇ ಬಳಸೋದು. ನನ್ನ ದೇಹದಲ್ಲಿ ಬಲಾಢ್ಯತೆ ಬೇಕಾಗಲು ನಾನೀಗ ಜಿಮ್ಗೆ ಹೋಗಬೇಕು, ಅಥವಾ ನಾನು ಜಿಮ್ಮಲ್ಲಿ ಯೋಗ ಧ್ಯಾನಾಭ್ಯಾಸ ಯೋಗಾಭ್ಯಾಸ ಅದೇ ಬರ್ತಾರೆ, ಜಿಮ್ಮಲ್ಲಿ ನಾನು ಎಕ್ಸಸೈಸ್ ಮಾಡಬೇಕು ಅಂತ ಊಟ ಮಾಡುವಾಗ ಹೇಳೋದಿಲ್ಲ, ಹೌದಲ್ವೇ? ಖಂಡಿತ ಹೇಳೋದಿಲ್ಲ. ಜಿಮ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ವ್ಯಾಯಾಮಕ್ಕೆ ಸಂಬಂಧಪಟ್ಟಂತ ಮಾತುಗಳನ್ನೇ ಆಡೋದು, ವಾಕ್ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ವಾಕ್ ಮಾಡ್ತಕ್ಕಂತಹ ಮಾತುಗಳನ್ನೇ ಆಡೋದು. ಈಗ ವಾಕ್ ಮಾಡ್ಬೇಕು, ಈಗ ಮಾಡಿದ್ರೆ ಇಷ್ಟು ಡಿಕ್ರೀಸ್ ಆಗುತ್ತೆ, ಅಂದ್ರೆ ಯಾರಿಗಾರು ಬೊಜ್ಜಿದ್ರೆ ಸ್ವಲ್ಪ ಇಳಿಯುತ್ತೆ ಅಂತ. ಅಥವಾ ಯಾವುದೇ ಒಂದು ಕೃಷಿ ಚಟುವಟಿಕೆ, ವ್ಯಾಪಾರ, ಉದ್ಯಮ, ಕಲೆ ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ ಇತ್ಯಾದಿ, ನೀವು ರಾಜಕೀಯ ಯಾವ್ದಾದ್ರು ಒಂದು ತಗೊಳ್ಳಿ, ಆ ವಿಭಾಗಕ್ಕೆ ಹೋದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದು ಪ್ರತಿಯೊಬ್ಬರು ಮನುಷ್ಯರು. ಅಂದ್ರೆ ನಮ್ಮ ಜೀವನದ ನಮ್ಮ ಸಂಗತಿಗಳು ನಮಗೇ ಯಾವಾಗ್ಲೂ ಬೇಕಾಗಿರ್ತಕ್ಕಂಥವು, ಅದನ್ನೇ ನಾವು ಯಾವಾಗ ಬೇಕು ಅಂದ್ರೆ ಆಗ ಬಳಸೋದಿಲ್ಲ, ಹೌದಲ್ವೇ? ನಮ್ಮ ವಿಷಯಗಳು ನಮ್ಮ ಮಿದುಳಲ್ಲಿವೆ, ನಮ್ಮ ಜೀವದಲ್ಲಿವೆ, ನಮ್ಮ ಜೀವ ತಿಳಿದಿದೆ, ನಮ್ಮ ಜೀವಕ್ಕೆ ಹಕ್ಕಿದೆ, ಆ ವಿಷಯಗಳಿಗೆ ಮಾಲೀಕರು ನಾವು. ಆದಾಗ್ಯೂ ಕೂಡ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವ್ಯಾಯಾಮವನ್ನು ನಾನು ಮಾಡಬೇಕು ಅಂತ ಹೇಳೋದಿಲ್ಲ. ಅಥವಾ ಕ್ರೀಡೆ, ಕಲೆ ಚಟುವಟಿಕೆಗಳ ಸಂದರ್ಭದಲ್ಲಿ ನಾನು ಮನರಂಜನೆಯನ್ನು ನೋಡಬೇಕು ಅಥವಾ ಆಡಬೇಕು, ನಾನು ಕಲೆಯಲ್ಲಿ ಇದು ಕಾವ್ಯವನ್ನು ಬರೆಯಬೇಕು ಅಂತ ಊಟ ಮಾಡುವಾಗ ಹೇಳೋದಿಲ್ಲ.
ನಿಮ್ಮ ವಿಷಯಗಳು ನಿಮಗೆ ಗೊತ್ತಿರೋದೇ, ನೀವೇ ಪಂಡಿತರು, ನಿಮಗೆ ತಿಳುವಳಿಕೆ ಇರ್ತಕ್ಕಂಥದ್ದು. ಆದರೂ ಕೂಡ ನೀವು ಆ ಜಾಗದ ವಿಷಯಗಳಲ್ಲೇ ಮಾತಾಡ್ತೀರಿ. ಅದೇನು? ನಿಮ್ಮ ಜೀವ ಒಂದು ನಿಯಾಮಕ ಸ್ಥಿತಿಯನ್ನು ರೂಪಿಸ್ಕೊಂಡಿದೆ. ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಪದ ಬಳಕೆಯನ್ನು ನಾನು ಮಾಡಿಕೊಂಡ್ರೆ ಇನ್ನೊಂದು ಜೀವಕ್ಕೆ ಅರ್ಥ ಆಗುತ್ತೆ, ನನಗೂ ಅರ್ಥ ಆಗುತ್ತೆ ಅಂತ. ಇಲ್ಲೇನ್ ಬಂತು? ಊಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಹಸಿವಾಗಿದೆ, ನಾನು ಊಟ ಮಾಡಬೇಕು ಅಂದ್ರೆ ನನಗೂ ಅರ್ಥ ಆಗುತ್ತೆ, ಇನ್ನೊಂದು ಜೀವಕ್ಕೆ ಅರ್ಥ ಆಗುತ್ತೆ. ಯಾಕೆಂದ್ರೆ ಅದಕ್ಕೂ ಮ್ಯಾಚಿಂಗ್, ಇದಕ್ಕೂ ಮ್ಯಾಚಿಂಗ್. ಏಕೆ ಜನ್ಮ ಜನ್ಮ ಕಳ್ಕೊಂಡು ಬಂದಿದ್ದ. ಊಟ ಮಾಡೋದು ಅಂದ್ರೆ ಅದು ಹೀಗೇನೆ. ಆಗ ಹುಟ್ಟಿರ್ತಕ್ಕಂಥ ಮಗು ನೋಡಿ, ಅದಕ್ಕೆ ಏನಾದ್ರೂ ನೀವು ಕನ್ನಡಿನಲ್ಲಿ ತೋರಿಸ್ತೀರಾ, ಇದು ಇದು ಈಗ ಹಾಲು ಕುಡಿಬೇಕಂತ? ಅದು ಕಣ್ಣು ಮುಚ್ಕೊಂಡೆ ಹಾಲು ಕುಡಿಯುತ್ತೆ. ಎಲ್ಲಿಂದ ಕಲ್ತ್ಕೊಂಡು ಬಂತು ಅಲ್ವೇ? ಹಿಂದಿನ ಜನ್ಮದಿಂದ ಬಂದಿದ್ದು. ಅದ ತಿರಸ್ಕಾರ ಮಾಡ್ಬೋದು. ಅಯ್ಯೋ ಇದೇನಾದ್ರು ವಿಷ ಆಗಿದ್ರೆ, ಅಯ್ಯೋ ಇದೇನಾದ್ರು ನನ್ನ ದೇಹಕ್ಕೆ ಹಾನಿ ಉಂಟು ಮಾಡಿದ್ರೆ, ಅನಾರೋಗ್ಯ ಸಮಸ್ಯೆ ತಂದ್ರೆ ನಾನು ಕುಡಿಯೋದಿಲ್ಲ ಅನ್ಬೋದು ಮಗು. ಆಗ ಹುಟ್ಟಿರೋದು ಅನ್ಕೊಳ್ಳಿ ಅನ್ನತ್ತಾ ಸುಮ್ಮನೆ ಕುಡಿಯುತ್ತೆ. ಕಾರಣ ಏನು? ಪೂರ್ವಜನ್ಮದಲ್ಲಿ ಅದೆಲ್ಲ ಅನುಭವಕ್ಕೆ ಬಂದ್ಬಿಟ್ಟಿದೆ, ಎಲ್ಲ ಆಚರಣೆ ಮಾಡ್ಕೊಂಡು ಗೊತ್ತಿರೋದು ಜೀವಕ್ಕೆ. ಹಾಗಾಗಿ ನಾನು ಊಟ ಮಾಡ್ತೇನೆ ಅಂತಂದ್ರೆ ಇನ್ನೊಂದು ಜೀವ ಯಾವುದಿದೆ ಅದಕ್ಕೆ ಊಟ ಮಾಡೋದು ಅಂದ್ರೆ ಹೀಗೇನೆ ಅಂತ ಗೊತ್ತಾಯ್ತು, ಮ್ಯಾಚಿಂಗ್ ಆಯ್ತು. ಹಾಗೇನೆ ನಿಮಗೆ ಮ್ಯಾಚಿಂಗ್ ಆಗ್ತಕ್ಕಂಥದ್ದು, ನಿಮ್ಮಿಬ್ರಿಗೂ ಅನುಭವ ಇರ್ತಕ್ಕಂಥ ವಿಷಯಗಳೇನಿದೆ ಅದು ನಿಮ್ಗೆ ಅರ್ಥ ಆಗ್ತಾ ಇದೆ ಅಂದಮೇಲೆ ಮಂತ್ರಗಳಲ್ಲೂ ಕೂಡ ಅದೇ ಶಕ್ತಿ ಇರೋದು. ಮಂತ್ರಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆ ಜೀವ ಮತ್ತು ಆಧ್ಯಾತ್ಮಿಕ ಶಕ್ತಿ ಭಗವಂತ, ಇವ್ರು ಎರಡು ಮ್ಯಾಚಿಂಗ್ ಆಗ್ಬೇಕು. ಅದಕ್ಕೆ ಆಧ್ಯಾತ್ಮದಲ್ಲಿರುವವರನ್ನ WW fighter ಅಂತ ಏನ್ ಕರೆಯೋದಿಲ್ಲ ಆಧ್ಯಾತ್ಮಿಕದಲ್ಲಿರೋರನ್ನ, ಹೌದಲ್ವಾ? ಈಗ ಫೈಟ್ ಮಾಡ್ತಕ್ಕಂಥವ್ರನ್ನ ಸನ್ಯಾಸಿಗಳಂತ ಏನ್ ಕರೆಯೋದಿಲ್ಲ. ಅದರದ್ದೇ ಆದಂಥ ವಿಧಾನ ಆ ಆಚರಣೆಗಿದೆ, ಇದರದ್ದೇ ಆದಂಥ ವಿಧಾನ ಈ ಆಚರಣೆಗಿದೆ. ಹಾಗಾಗಿ ಮಂತ್ರವನ್ನ ಹೇಳಲಿಕ್ಕೆ ಬಾಕ್ಸರ್ ಆಗ್ಲಿಕ್ಕಾಗ್ಲಿಲ್ಲ, ಆಗೋದಿಲ್ಲ, ಆಗೋಕ್ಕಾಗಲ್ಲ. ಅಥವಾ ಬಾಕ್ಸರ್ ಆಗಿದ್ದಾಗ ಮಂತ್ರ ಹೇಳೋಕ್ಕಾಗೋದಿಲ್ಲ, ಈ ಆಧ್ಯಾತ್ಮಿಕ ಆಚರಣೆ ಮಾಡ್ಲಿಕ್ಕಾಗೋದಿಲ್ಲ. ಈಗ ಎರಡನ್ನೂ ಕೂಡ ಮಾಡ್ತೀವಿ ಅಂದ್ರೆ ಯಾವ್ದ್ರಲ್ಲೂ ಯಶಸ್ಸಾಗೋದಿಲ್ಲ. ಹಾಗಾಗಿ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಯಶಸ್ಸಾಗ್ಬೇಕಂದ್ರೆ ಈಗ ನಾವು ಮಂತ್ರವನ್ನ ಹೇಳ್ಬೋದಾ? ಅದಕ್ಕೆ ಶುದ್ಧಾಚರಣೆ, ಅದರದ್ದೇ ಆದಂತಹ ಒಂದು ಆಚರಣೆ ಬೇಕು. ಆ ಒಂದು ಮಂತ್ರದ ಬಲವನ್ನ ಪಡಿಬೇಕಂದ್ರೆ ಅದರ ಪೂರ್ಣ ಶಕ್ತಿ ಏನಿದೆ ಅದನ್ನ ಬಳಸ್ಕೋಬೇಕು, ಮ್ಯಾಚಿಂಗ್ ಆಗ್ಬೇಕು ಭಗವಂತನ ಜೊತೆಗೆ. ಯಾವಾಗ ಅದು ಮ್ಯಾಚಿಂಗ್ ಆಗೋದಿಲ್ಲ, ಕಾರ್ಯ ಮಾಡೋದಿಲ್ಲ. ಇದಿಷ್ಟೇ ವಿಷಯ. ಇಲ್ಲಿ ಇಡೀ ಜಗತ್ತಿನಲ್ಲೆಲ್ಲ ಬ್ರಹ್ಮನ ಅಂಶಗಳು, ಬ್ರಹ್ಮತತ್ವ. ಯಾರು ಯಾವಾಗ ಬೇಕಾದ್ರೆ ಹೇಳ್ಬೋದು, ಆದ್ರೆ ಮ್ಯಾಚಿಂಗ್ ಮಾಡ್ಕೋಬೇಕಷ್ಟೇ. ಶುದ್ಧಾಚರಣೆ, ಸಕಾರಾತ್ಮಕ ಆಹಾರ ಸೇವನೆ, ಯಮ ನಿಯಮಗಳ ಪಾಲನೆ ಇದನ್ನ ಮಾಡ್ಬೇಕು. ಇದಕ್ಕೆ ಈಗ ದೇವ್ರ ಜೊತೆಗೆ ಅಡ್ಜಸ್ಟ್ ಆಗೋದಿದೆ. ಈಗ ಊಟ ಮಾಡೋದ್ರ ಜೊತೆಗೆ ನಾನು ಊಟ ಮಾಡ್ತೇನೆ ಅಂದ್ರೆ ಅದೇ ಅಡ್ಜಸ್ಟ್ ಆಗೋದು. ನಾನು ಬಾಕ್ಸಿಂಗ್ ಫೈಟ್ ಮಾಡ್ತೇನೆ ಅಂದ್ರೆ ಅಡ್ಜಸ್ಟ್ ಆಗೋದಿಲ್ಲ.
ಹಾಗಾಗಿ ನೀವು ಏನು ಊಟ ಮಾಡ್ತೀನಿ ಅಂತ ಹೇಳಿದ್ರೆ ಅದೇ ನಿಮ್ಮ ಮನೇಲಿರ್ತಕ್ಕಂಥ ಪತ್ನಿಗೆ, ನಿಮ್ಮ ಅಪ್ಪ ಅಮ್ಮನಿಗೆ ಅಥವಾ ಪತ್ನಿ ಹೇಳಿದ್ರೆ ಗಂಡನಿಗೆ, ಈ ಮಕ್ಕಳಿಗೆ ಯಾರಿಗಾರು ಅರ್ಥ ಆಗೋದು ಅದೇ ಭಾಷೆ. ನಾನು ಫೈಟ್ ಮಾಡ್ತೀನಿ ಅಂತಂದ್ರೆ ನಿಮ್ಗೆ ಆಹಾರ ಕೊಡ್ತಾರಾ ಹೇಳಿ ನೋಡೋಣ? ಇಲ್ಲ ಅಲ್ವಾ? ಹಾಗೆ ಭಗವಂತನ ಜೊತೆ ಕನೆಕ್ಟ್ ಆಗ್ಬೇಕಂದ್ರೆ ಮ್ಯಾಚಿಂಗ್ ಇರ್ಬೇಕು. ಇನ್ನೊಂದು ಕೇಳಿದ್ರು, ಮಂತ್ರವನ್ನ ಯಾರು ಬೇಕಾದ್ರೂ ಹೇಳ್ಬೋದು, ಶುದ್ಧೀಕರಣದ ಆಚರಣೆಯನ್ನು ಅವಶ್ಯವಾಗಿ ಪಾಲಿಸ್ಬೇಕು, ಇಲ್ದಿದ್ರೆ ಫಲ ಸಿಗೋದಿಲ್ಲ. ಇದು ವಿಷಯ. ಮ್ಯಾಚಿಂಗ್ ಆಗ್ಬೇಕು ಅಷ್ಟೇ ಭಗವಂತನ ಜೊತೆಗೆ, ಅವ್ರು ಸಕಾರಾತ್ಮಕ ಇರ್ತಾರೆ. ಹಾಗಾಗಿ ಮನುಷ್ಯ ಕೂಡ ನೋಡಿ, ಟಾಯ್ಲೆಟ್ಗೆ ಹೋಯ್ತಾನೆ, ಬೇದಿ ಆಗುತ್ತೆ, ಮೂಗಲ್ ಸಿಂಬಳ ಬರುತ್ತೆ, ಕಿವಿನಲ್ಲಿ ಗುಗ್ಗೆ ಬರುತ್ತೆ, ಕಣ್ಣಲ್ಲಿ ಜಿಳ್ಳೆ ಬರುತ್ತೆ, ಬಾಯಲ್ಲಿ ಉಗುಳು ಬರುತ್ತೆ, ಆ ಬೆವರು ಬಂದ್ರೆ ವಾಸನೆ ಬರುತ್ತೆ, ಇದೆಲ್ಲ ಬೇಕಾದಷ್ಟು ಅಶುದ್ಧತೆ ಇರುತ್ತೆ. ಹಾಗಾಗಿ ಇದ್ರದ್ದೆಲ್ಲ ದೂರೀಕರಿಸ್ಕೊಂಡು ಅವರು ಶುದ್ಧವಾಗಿರ್ತಾರಲ್ಲ, ಅದ್ರಕ್ಕೆ ಮ್ಯಾಚಿಂಗ್ ಆಗೋದಕ್ಕೆ ಮ್ಯಾಚಿಂಗ್ ಮಾಡ್ಕೊಂಡು ಮಂತ್ರಗಳನ್ನು ಹೇಳ್ತಕ್ಕಂಥ ಆಚರಣೆ ಮಾಡ್ಬೇಕು. ಇದು ವಿಷಯ. ಈಗ ಇವ್ರು ಕೇಳಿದ ಕಮೆಂಟಿಗೆ ನಾವು ಮಂತ್ರ ಹೇಳ್ಬೋದು ಅಂದ್ರೆ ನಿಮ್ಮಲ್ಲಿ ಮ್ಯಾಚಿಂಗ್ ಇದ್ರೆ ಅವಶ್ಯವಾಗಿ ನೀವು ಹೇಳ್ಕೊಂಡು ನಿಮ್ಗೆ ಪರಿಹಾರ ಮಾಡ್ಕೊಂಡು, ಇಲ್ಲಾಂದ್ರೆ ಭಗವಂತ ದೇವಸ್ಥಾನದಲ್ಲಿ ಇದ್ದೇ ಇದ್ದು ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಬರ್ಬೋದು. ಅಲ್ಲಿಗೂ ಕೂಡ ಶುದ್ಧಾಚರಣೆ ಮಾಡ್ತಕ್ಕಂಥದ್ದು ಅವಶ್ಯಕ. ಈಗ ನಾವು ಯಂತ್ರವನ್ನ ಬರಿಬೋದಾ ಅಂದ್ರೆ ನೋಡಿ, ಒಂದು ಈ ಶಕ್ತಿ ಎಂಬತಕ್ಕಂಥದ್ದೇನಿದೆ ಇದು ಯಂತ್ರದಲ್ಲಿ ಅಡಗಿದೆ. ಈಗ ನಮ್ಮ ಭೂಮಂಡಲದ ನಾವು ಈ ಕಕ್ಷೆಯನ್ನ ಏನ್ ನೋಡ್ತೇವೆ, ಅದು ತನ್ನದೇ ಕಕ್ಷೆಯಲ್ಲಿ ಸುತ್ತುತ್ತಾ ಇದೆ ಭೂಮಿ. ಅಂದ್ರೆ ಇದೆಲ್ಲ ಜಗನ್ಮಾತೆಯನ್ನ ನಾವೇನಂತೇವೆ, ಮಂತ್ರಾತ್ಮಿಕೆ, ತಂತ್ರಾತ್ಮಿಕೆ ಮತ್ತು ಯಂತ್ರಾತ್ಮಿಕೆ ಅಂತ ನಾವು ಕರೀತೇವೆ. ಈ ಭೂಮಿ ಶಬ್ದಗಳ ಸಂಚಾರವನ್ನು ಮಾಡ್ತಕ್ಕಂಥ ಕೇಂದ್ರ ಭೂಮಿ. ಯಂತ್ರ ಯಾವುದು ಅಂದ್ರೆ ಏನ್ ರಚನೆ ಮಾಡಿದ್ದಾರಲ್ವಾ, ನಾವು 10 ದಿಕ್ಕುಗಳು, ದಶ ದಿಕ್ಕುಗಳು, ದಶ ದೇವತೆಗಳು, ದಶ ದಿಕ್ಕಿನ ದೇವತೆಗಳು ಅಂತ ನಾವು ಕರಿತೇವೆ. ಅದು ಯಂತ್ರ. ಈಗ ಬಲೆಯನ್ನು ಹೆಣದಂತೆ ಹೆಣ್ಕೊಂಡು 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 ಇದು ರಚನೆ ಆಗಿರ್ತಕ್ಕಂಥದ್ದು. ಅದಕ್ಕೆ ನಾವು ತಂತ್ರ ಅಂತ ನಾವು ಕರಿತೇವೆ. ಹಾಗಾಗಿ ಎಲ್ಲ ಮಂತ್ರಗಳ ಕಾರಣದಿಂದ, ಶಕ್ತಿಗಳ ಕಾರಣದಿಂದ ಸಂಯೋಜಿತವಾಗಿದೆ ಈ ಭೂಮಿ. ಒಂದು ಶಬ್ದಗಳ ಕಾರಣ, ಮಂತ್ರಗಳ ಕಾರಣ, ಇನ್ನೊಂದು ಯಂತ್ರದ ಕಾರಣದಿಂದ, ಇನ್ನೊಂದು ತಂತ್ರ ಏನು, ಮಂತ್ರ ಮತ್ತು ಯಂತ್ರದ ಜೋಡಣೆಯನ್ನ ಏನ್ ಮಾಡಿದ್ದಾರೆ ಅದಕ್ಕೆ ತಂತ್ರ ಅಂತ ನಾವು ಕರಿತೇವೆ. ಅದರಿಂದಾಗಿ ನಾವೆಲ್ಲ ಇಲ್ಲಿ ಜೀವಿತ ಇದ್ದೀವಿ. ಮಾತನಾಡಿದ್ರೆ ಯಾರು ಎಲ್ಲಿ ಬೇಕಾದ್ರೂ ಮಾತನಾಡಿದ್ರು ಕೂಡ ಧ್ವನಿ ಉತ್ಪನ್ನ ಆಗತ್ತೆ. ಇಲ್ಲಿ ಮಂತ್ರ, ಶಬ್ದ ತರಂಗಗಳು ಮತ್ತು ಯಂತ್ರ ರಚನೆ ಮಾಡಿರ್ತಕ್ಕಂಥ ವಿಭಾಗ. ಈಗ ನಿಮ್ಗೆ ಕೊಟ್ಟಿರ್ತಕ್ಕಂಥ ನೀವು ನಂಬರನ್ನ ನೀವು ಡಯಲ್ ಮಾಡಿದ್ರೇನೆ ಅದು ಮ್ಯಾಚಿಂಗ್ ಆಗೋದು. ಹಾಗೆ ಇವರು ರಚನೆ ಮಾಡಿರೋದ್ರ ಮಧ್ಯೆ ನಮ್ಗೇನ್ ಪದಗಳು ಗೊತ್ತಿರುತ್ತೆ, ವಿಷಯಗಳು ಗೊತ್ತಿರುತ್ತೆ, ಅದನ್ನ ಮಾತಾಡಿದ್ರೆ ಮ್ಯಾಚಿಂಗ್ ಆದ್ರೆ ಶಬ್ದ ಬರುತ್ತೆ, ಇಲ್ದಿದ್ರೆ ಬೇರೆ ಬೇರೆ ಏನೇನೋ ಬರುತ್ತೆ. ಈಗ ಹಾಡ್ತಕ್ಕಂಥ ಸಂದರ್ಭಕ್ಕೆ ಆ ಸ್ವರ ಆ ಮಧುರವಾಗಿದ್ರೇನೆ ಸರಿ, ಅಂದ್ರೆ ಅದೊಂದು ಸ್ವರ ಅಲ್ವಾ, ಇದು ಕರ್ಕಶ ಆಯ್ತು. ಹಾಗಾಗಿ ನಾವೇನ್ ಉತ್ಪತ್ತಿಯನ್ನ ಮಾಡ್ತೇವೆ ಅದು ಮ್ಯಾಚಿಂಗ್ ಆಗ್ಬೇಕು, ಅದರಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈಗ ಯಂತ್ರವನ್ನ ನೀವು ರಚನೆಯನ್ನ ನೀವು ಮಾಡ್ಬೇಕಂದ್ರೆ ಆ ಯಂತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಪುಣ್ಯ ಎಂಬತಕ್ಕಂಥದ್ದು ಇರ್ಬೇಕು, ನಿಮ್ಮ ರಕ್ಷಣೆಯನ್ನು ನೀವು ಮಾಡಿ. ಈಗ ಒಬ್ಬ ಮನುಷ್ಯ ಸಮಸ್ಯೆನಲ್ಲಿದ್ದಾರೆ, ಬಾಧೆನಲ್ಲೇ ಇದ್ದಾರೆ ಅಂದ್ರೆ ಅಲ್ಲಿ ಪುಣ್ಯ ಎಲ್ಲಿಂದ ಬರುತ್ತೆ?
ಪುಣ್ಯ ಇದ್ರೂ ಕೂಡ ಆ ಸಮಯ ಕಾರ್ಯ ಮಾಡ್ತಾ ಇರೋದಿಲ್ಲ. ಹಾಗಾಗಿ ಯಾರಿಗೆ ಬಲ ಇರುತ್ತೆ, ಯಾರು ಸಾತ್ವಿಕ ಆಚರಣೆ ಮಾಡಿರ್ತಾರೆ, ಯಾರು ಭಗವಂತನ ಸ್ಮರಣೆ ಮಾಡಿರ್ತಾರೆ, ಪೂಜೆ ಮಾಡಿರ್ತಾರೆ, ಪುಣ್ಯ ಸಂಪಾದನೆ ಮಾಡಿರ್ತಾರೆ, ಆ ಪುಣ್ಯ ಸಂಪಾದನೆಯಿಂದ ಕಾರ್ಯವನ್ನು ಮಾಡಬೇಕಾಗುತ್ತೆ. ಹೀಗಾಗಿ ಯಾರಲ್ಲೂ ಕೂಡ ಪುಣ್ಯ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇಲ್ಲಿ ಬದುಕಿರ್ತಕ್ಕಂಥವ್ರು ಪುಣ್ಯದಿಂದಾನೇ ಉಳಿದಿರೋದು, ಇಲ್ಲಾಂದ್ರೆ ಎಲ್ಲ ಸುತ್ತು ಹೋಗಿ ಲೆಕ್ಕಾಚಾರ ಏನ್ ಮಾಡ್ಕೋತಿದ್ದಾರೆ ಹಂಗಿರ್ತಾರೆ. ಆದ್ರೆ ಅವರ ಬತ್ತಳಿಕೆಯಲ್ಲಿ ಎಷ್ಟೆಷ್ಟು ಪುಣ್ಯ ಇದೆ, ನಾನು ಮಾಡ್ತಕ್ಕಂಥ ಸಮಸ್ಯೆಗೆ ಆ ಶಕ್ತಿ ಸಾಕಾಗತ್ತೆ, ಇದೆಲ್ಲ ಗಮನಿಸ್ಬೇಕು. ನಾನು ವಿಧಾನದಲ್ಲಿ ಆ ಯಂತ್ರವನ್ನು ಮಾಡಿದ್ರೆ ಸರಿಯಾಗುತ್ತೆ. ಯಾಕೆಂತಂದ್ರೆ ಈಗ ಸಾಕಷ್ಟು ಯಂತ್ರಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಒಂದು ಅಸಲಿ ಕಂಡ್ರೆ 10 ನಕಲಿ ಕಾಣುತ್ತೆ. ಹಾಗಾಗಿ ಯಂತ್ರವನ್ನ ಮಾಡ್ತಕ್ಕಂಥದ್ರಲ್ಲೂ ಕೂಡ ಎಚ್ಚರಿಕೆಯಿಂದ ಕಾರ್ಯ ಮಾಡಬೇಕು. ಏನೋ ಬರೆಯೋದಕ್ಕೆ ಹೋಗಿ ಬೇರೆ ಏನೋ ಬರೆದ್ಬಿಟ್ರೆ ಅದು ಬೇರೆ ಶಕ್ತಿ ಯಾವುದನ್ನಾದ್ರೂ ಸಂಕೇತ ಸೂಚಿಸೋದಾದ್ರೆ ಅದು ಸಕಾರಾತ್ಮಕ ದೈವದ ಅನುಗ್ರಹದ ಬದಲಿಗೆ ನಕಾರಾತ್ಮಕ ನೀವೇ ಕರೆದು ಕೂರ್ಸ್ಕೊಂಡಂಗೆ ಆಗ್ಬಿಡುತ್ತೆ. ಹಾನಿಯನ್ನು ಮಾಡ್ತಕ್ಕಂಥವ್ರ ದಾರಿಯಲ್ಲಿ ಹೋದ್ರೆ ಅವರನ್ನ ಬನ್ನಿ ಇಲ್ಲಿ ನಮ್ಮನೆಗೆ ಹಾನಿ ಮಾಡಿ ಅಂತ ಕರೆದಾಗೆ ಇಂತಹ ಸ್ಥಿತಿಗತಿಗಳು ನಿರ್ಮಾಣ ಆಗುತ್ತೆ. ಅದರಿಂದ ಯಂತ್ರ ಕೂಡ ನೀವು ರಚನೆ ಮಾಡ್ಬೋದು, ಆದರೆ ಆ ಪುಣ್ಯ ಸಾಧನೆ ಇರಬೇಕು, ಧಾರ್ಮಿಕ ಆಚರಣೆ ಮಾಡಿರ್ಬೇಕು, ಶಕ್ತಿ ಸಂಪಾದನೆಯನ್ನ ಮಾಡಿರ್ಬೇಕು, ಒಂದು ದೈವದ ಕೃಪೆಗೆ ಪಾತ್ರರಾಗಿರ್ಬೇಕು. ಆಗ ಅವ್ರ ಹೆಸರು ಹೇಳ್ಕೊಂಡು ನೀವು ಕಾರ್ಯವನ್ನು ಮಾಡ್ತೀರಾ, ಆಗ ದೈವ ಕೃಪೆ ನಿಮ್ಗೆ ಪ್ರಾಪ್ತಿ ಆಗುತ್ತೆ, ಆಗ ಕಾರ್ಯ ನಡೆಯುತ್ತೆ. ಇಲ್ಲಾಂದ್ರೆ ಯಾರು ಬೇಕಾದ್ರೂ ಯಂತ್ರ ತಗೊಂಡು ಗೀಚ್ಕೊಂಡು ನೀವು ಬರಿಬೋದು, ಏನ್ ಬೇಕಾದ್ರೂ ಅದು ಆಗೋದಿಲ್ಲ ಅಂತ ನೀವು ಯಾವುದೇ ಕಾರಣ ಕೇಳಬಾರ್ದು. ಎಲ್ಲ ಕೂಡ ಭಗವಂತನ ಸೃಷ್ಟಿ. ಹಾಗಾಗಿ ಎಲ್ಲರೂ ಕೂಡ ರಚನೆ ಮಾಡ್ಬೋದು. ಆದ್ರೆ ಅದು ಕಾರ್ಯ ಮಾಡ್ಲಿಕ್ಕೆ ಅವ್ರ ಹತ್ರ ಊರ್ಜೆ ಇದೆಯಾ, ಶಕ್ತಿ ಇದೆಯಾ, ಅದು ಮುಖ್ಯ ಆಗುತ್ತೆ. ಈಗ ಒಬ್ಬ ಮನುಷ್ಯ ಹಾನಿಗೆ ಒಳಗಾಗಿದ್ದಾನೆ ಅಂದ್ರೆ ಊರ್ಜೆ ಇದ್ರೆ ಹಾನಿಗೆ ಒಳಗಾಗ್ತಾರಾ ಹೇಳಿ ನೋಡೋಣ? ಪ್ರೊಟೆಕ್ಟ್ ಮಾಡ್ಕೋತಾರಲ್ವಾ? ಹಾಗೆ ಯಂತ್ರವನ್ನು ಕೂಡ ನೀವು ಮಾಡ್ಕೋಬಹುದು, ನಿಮ್ಮ ಕುಟುಂಬಕ್ಕೆ ರಕ್ಷಣೆಗೆ ಸಂಬಂಧಪಟ್ಟಂತೆ ಮಾಡ್ಬೋದು. ಹಾಗಾದ್ರೆ ನಮಗೆ ವಾಮಾಚಾರದಿಂದ ಸಮಸ್ಯೆಗಳಿಂದ ರಕ್ಷಣೆ ಇಲ್ವಾ? ಹಾಗಾದ್ರೆ ಖಂಡಿತ ಇದೆ. ಭಗವಂತ ಎಲ್ಲಿ ಸಮಸ್ಯೆ ಎಂಬತಕ್ಕಂಥದ್ದು ಉತ್ಪನ್ನ ಆಗಿದೆ ಅಲ್ಲಿ ಪರಿಹಾರ ಕೂಡ ಇಟ್ಟಿದ್ದಾನೆ, ಭಗವಂತ ಇಟ್ಟಿಲ್ಲ ಅಂತ ಅಲ್ಲ. ಮಂತ್ರಗಳನ್ನು ಹೇಳ್ಬೋದು, ಯಂತ್ರ ರಚನೆಯನ್ನು ಕೂಡ ನೀವು ಮಾಡ್ಕೋಬೋದು ಅಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ. ಆದರೆ ಅದಕ್ಕೆ ಶಕ್ತಿ ಏನ್ ಬೇಕಾಗುತ್ತೆ ಅದನ್ನು ನೀವು ಮುಖ್ಯವಾಗಿ ನೋಡಿ, ಮಂತ್ರವನ್ನು ಹೇಳಲಿಕ್ಕೆ ಆಚರಣೆಗಳೇನ್ ಬೇಕಾಗುತ್ತೆ ಅದನ್ನು ಮುಖ್ಯವಾಗಿ ನೀವು ನೋಡ್ಬೇಕಾಗುತ್ತೆ. ಈ ಆಚರಣೆಗಳನ್ನ ನೀವು ನೋಡ್ಕೊಂಡು ಮಂತ್ರವನ್ನು ಹೇಳ್ಬೋದು, ನೀವು ಯಂತ್ರವನ್ನು ಕೂಡ ರಚನೆಯನ್ನ ಮಾಡ್ಕೋಬೋದು. ನಿಮಗೆ ಆ ಶಕ್ತಿ ಇದ್ರೆ ಅವಶ್ಯವಾಗಿ ಯಂತ್ರವನ್ನು ರಚನೆಯನ್ನ ಮಾಡ್ಕೋಬೋದು. ಅದರಲ್ಲಿ ಕೆಲ ವಿಧಾನಗಳಿರುತ್ತೆ, ಆ ವಿಧಾನಗಳನ್ನ ಅನುಸರಿಸಿ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾ, ಈ ನಿಮ್ಮ ವಾಮಾಚಾರ ಸಮಸ್ಯೆ, ಮನೆಯವ್ರಿಗೆ ವಶೀಕರಣ ಇತ್ಯಾದಿ ಅದನ್ನೆಲ್ಲ ನೀವು ಮಾಡಿದ್ರೆ ನಿಮ್ಗೆ ಇದೆಲ್ಲ ಕಾರ್ಯ ಮಾಡ್ಲಿಕ್ಕೆ ಬರಲ್ಲ ಅನ್ನೋದಾದ್ರೆ, ಈಗಿನ ಕಲಿಯುಗದ ದೇವತೆಗಳು ಕಾಳಿಮಾತೆಯ ದೇವಸ್ಥಾನಗಳಿಗೆ ನೀವು ಹೋಗ್ಬೋದು. ಅಲ್ಲಿ ಸಾತ್ವಿಕ ಇರಬೇಕು, ಪ್ರಾಣಿಗಳನ್ನು ಬಲಿ ಕೊಡ್ತಕ್ಕಂಥದ್ದು ಇತ್ಯಾದಿ ಇದೆಲ್ಲ ಇರಬಾರ್ದು.
ಭೈರವ ಸ್ವಾಮಿಯ ದೇವಸ್ಥಾನಕ್ಕೆ ನೀವು ಹೋಗ್ಬೋದು, ನರಸಿಂಹಸ್ವಾಮಿಯ ದೇವಸ್ಥಾನಕ್ಕೆ ನೀವು ಹೋಗ್ಬೋದು, ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ನೀವು ಹೋಗ್ಬೋದು. ಹೋಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಏನು ಗೊತ್ತಿಲ್ಲ ಅಂದ್ರೆ ನಾಮಜಪವನ್ನು ಮಾಡ್ತಕ್ಕಂಥ ಶುದ್ಧ ಆಚರಣೆಗಳನ್ನು ನೀವು ಮಾಡ್ತಾ ಇದ್ರು ಕೂಡ ವಾಮಾಚಾರ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಇಂಥ ಸಮಸ್ಯೆಗಳು ನಿಮಗೆ ಬಂದಿದ್ದಾವೆ ಅಂದರೆ ದೋಷ ಇತ್ಯಾದಿಗಳು ಖಂಡಿತ ಇರುತ್ತೆ, ಶಾಪ ಪಾಪ ದೋಷ ಇತ್ಯಾದಿ ಅಂತ ಖಂಡಿತ ಇರುತ್ತೆ. ಅದಿಲ್ಲದೆ ಬಾಧಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬೇಕಾದ ಜಗತ್ತಲ್ಲಿರ್ತಕ್ಕಂಥ ಜನರನ್ನು ನೋಡಿ, ಎಲ್ರಿಗೂ ಏಕಸಮಾನ ದುಃಖ ಇಲ್ಲ, ಏಕಸಮಾನ ಸುಖ ಇಲ್ಲ, ಏಕಸಮಾನ ನೆಮ್ಮದಿ ಇಲ್ಲ, ಏಕಸಮಾನ ಶಾಂತಿ ಇಲ್ಲ. ಅವರವರ ಕರ್ಮಾನುಸಾರವಾಗಿ ಆಗ್ತಾ ಇದೆ, ಹೋಗ್ತಾ ಇದೆ. ಅದರಿಂದಾಗಿ ನಿಮ್ಮ ಜೀವನದಲ್ಲಿ ಅಂತ ಸಮಸ್ಯೆಗಳು ಪ್ರಕಟ ಆಗಿದ್ದಾವೆ ಅಂದರೆ, ಇವರು ತುಂಬ ಹಳೆ ಕಮೆಂಟ್ ಇದು, ಅದು ನಾನು ನೋಡಿ ಸಮಯದ ಅಭಾವ ಏನೂ ನೋಡಿಲ್ಲ, ಈಗ ಬೇರೆ ಇದರಲ್ಲಿತ್ತು, ಈಗ ನೋಡಿದ್ದಾನೆ ಮಾಡ್ತಾ ಇದ್ದೆ, ವಿಡಿಯೋ ಮಾಡ್ತಾ. ಅದಕ್ಕೂ ಎಲ್ಲ ಟೈಮ್ ಬರಬೇಕಲ್ವ, ದೈವ ಕೃಪೆ ಆಗಬೇಕು. ದೈವ ಕೃಪೆ ಆಗದೆ ನಾವು ಏನು ಇಲ್ಲೇನು ಮಾಡಲಿಕ್ಕೆ ಆಗೋದು ಸಾಧ್ಯನೇ ಇಲ್ಲ, ಅಸಾಧ್ಯ. ಆ ಥರದ ತಾಂತ್ರಿಕ ಕಾರ್ಯ ಇತ್ಯಾದಿಗಳಿದ್ರೆ ದೋಷಗಳಿರ್ತವೆ, ಶಾಪ ಪಾಪಗಳಿರ್ತವೆ, ಯಾರ್ದಾರು ಜಾತಕದಲ್ಲಿ ಬಾಧೆ ಇರ್ತಾವೆ. ಆ ಜಾತಕ ಬಾಧೆಗಳನ್ನು ನೀವು ನಿವಾರಣೆ ಮಾಡ್ಕೋಬೇಕಾಗತ್ತೆ ವಿಶೇಷವಾಗಿ. ಇಲ್ಲ ಅದೆಲ್ಲ ನಿಮ್ಗೆ ಏನು ಗೊತ್ತಾಗ್ತಾ ಇಲ್ಲ ಅಂದ್ರೆ ಇಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಲಭ್ಯ ಇದೆ. ಅದನ್ನು ನೀವು ತರಿಸ್ಕೊಂಡು ಸಂಕಲ್ಪ ಮಾಡಿ ಒಂದು 15 ದಿನ ಹಾಕಿ ಮನೆಯಲ್ಲೆಲ್ಲ ಬಳಸಿ, ನಿಮಗೆ ನಂತರದಲ್ಲಿ ಪರಿಸರ ಚೆನ್ನಾಗಾಗತ್ತೆ, ಶುದ್ಧ ವಾತಾವರಣ ಆಗತ್ತೆ, ಒಂದು ಶಾಂತ ಮಿದುಳು, ಒಂದು ಮನಸ್ಸಿನಲ್ಲಿ ಶಾಂತಿ, ಮತ್ತು ಯಾವ ಕಾರ್ಯ ಮಾಡಿದ್ರೆ ಸರಿ, ಯಾವ ಕಾರ್ಯ ಮಾಡಿದ್ರೆ ತಪ್ಪು, ಇದೆಲ್ಲ ಗೊತ್ತಾಗುತ್ತೆ. ಆಗ ನೀವು ಆಯ್ಕೆ ಮಾಡ್ಕೋಬೋದು. ಆಗ ಏನು ಸಮಸ್ಯೆ ಇದೆ ಅದನ್ನು ಕೇಳಿಸ್ಕೊಂಡು ಪರಿಹಾರವನ್ನು ನೀವು ಮಾಡ್ಕೋಬೋದು. ಆದರೆ ಪರಿಹಾರ ಮಾಡ್ಕೊಳ್ದೆ ನಾವೇ ಹೀಗೆ ಮಾಡ್ತೇವೆ ಹಾಗೆ ಮಾಡ್ತೀವಿ ಅಂದರೆ ಸಮಯ ವ್ಯರ್ಥ ಆಗ್ತಕ್ಕಂಥದ್ದಿರುತ್ತೆ. ಆ ಯಂತ್ರದಲ್ಲೇ ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಪ್ಪಾದರೆ, ವಿಘ್ನ ಆದರೆ, ಬಾಧೆಗಳಾದರೆ, ಯಾವ್ಯಾವುದೋ ಸಮಯದಲ್ಲಿ, ಯಾವ್ಯಾವುದೋ ನಕ್ಷತ್ರದಲ್ಲಿ, ಯಾವ್ಯಾವುದೋ ಗಳಿಗೆನಲ್ಲಿ ಹೇಗೇಗೋ ಕಾರ್ಯವನ್ನು ಮಾಡಿದ್ರೆ, ಅಂಥ ಸಂದರ್ಭದಲ್ಲಿ ಅಶುದ್ಧ ಸಂದರ್ಭಗಳಿರ್ಬೋದು, ಅಥವಾ ಯಾರು ಸತ್ತೋಗಿರ್ತಾರೆ ಸೂತಕ ಇರ್ಬೋದು, ಅಥವಾ ಯಾವುದಾದ್ರೂ ಮನೆಯಲ್ಲಿ ಸೂತಕಗಳು ಆಗಿರ್ಬೋದು, ಏನೋ ಇಂಥದ್ದೇನೋ ಸಂದರ್ಭಗಳಾದಂತಹ ಸಂದರ್ಭದಲ್ಲಿ ಆ ರೀತಿಯ ಕಾರ್ಯ ಮಾಡಿದ್ರೆ ಅದು ಅನುಕೂಲ ಆಗೋದಕ್ಕಿಂತ ಅನನುಕೂಲ ಆಗ್ತಕ್ಕಂಥದ್ದೇ ಜಾಸ್ತಿ ಇರುತ್ತೆ. ಅದರಿಂದಾಗಿ ಇದೆಲ್ಲ ರಿಸ್ಕಿ, ಸ್ವಲ್ಪ ಬಾಧೆಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ದೈವದ ಅನುಗ್ರಹ ಕೃಪೆಯನ್ನು ನೀವು ಪಡೆದಕ್ಕಂಥದ್ದು, ಅಥವಾ ಯಾರು ಯೋಗ್ಯರಿರ್ತಾರೆ ಅವರಲ್ಲಿ ನೀವು ಮಾಡಿಸ್ಬೋದು. ಈಗ ಗಮನಿಸಿ, ಯಾರಲ್ಲಿ ಶಕ್ತಿ ಊರ್ಜೆ ಎಂಬತಕ್ಕಂಥದ್ದು ಇರೋದಿಲ್ಲ ಅಂಥ ಸಂದರ್ಭದಲ್ಲಿ ಅವರು ಮಾಡ್ತಕ್ಕಂಥ ಕಾರ್ಯಕ್ಕೆ ಪ್ರಬಲತೆ ಲಭ್ಯ ಆಗೋದಿಲ್ಲ. ಯಾರು ಯಾವುದನ್ನೇ ಕೊಡಿದ್ರು ಪ್ರತಿಯೊಂದು ಕೂಡ ಭೂಮಿ ಮೇಲೆ ಲೆಕ್ಕಾಚಾರ, ಇಲ್ಲಿ ಯಾವುದು ಲೆಕ್ಕಾಚಾರ ಇಲ್ಲದೆ ಏನೂ ಕೂಡ ಲಭ್ಯ ಆಗೋದಿಲ್ಲ. ಹಾಗಾಗಿ ಪಾಪ ಪುಣ್ಯ ಇದೆರಡೂ ನಡೀತಾ ಇರೋದು ಮನುಷ್ಯನ ಜೀವನದಲ್ಲಿ. ಪುಣ್ಯ ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ಮನುಷ್ಯ ಚೆನ್ನಾಗಿರ್ತಾನೆ, ಎಲ್ಲಿ ಪಾಪ ಹೆಚ್ಚಾಗಿರುತ್ತೆ ಅಲ್ಲಿ ಸ್ವಲ್ಪ ಸಮಸ್ಯೆಗಳೆಲ್ಲ ಕೂಡ ಇರ್ತವೆ. ಹೀಗೆ ಅದನ್ನು ಗಮನಿಸ್ಬೋದು. ಆಯ್ಕೆ ನಿಮ್ಮದು, ಯಾವ್ಯಾವುದು ನೀವು ಮಾಡ್ಕೋಬೋದು. ಎಲ್ಲರಿಗೂ ಅವಕಾಶಗಳು ಖಂಡಿತ ಇದೆ, ಆಯ್ಕೆ ನಿಮ್ಮದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.